ದುಗನೂರ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಗಾಗಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರ ಮನೋಬಲ.
ಪಂಚಾಯತ್ ದುಗನೂರು, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ. ಇಲ್ಲಿ ಆಲ್ರೆಡಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸಿದ ಸಿಬ್ಬಂದಿ ವರ್ಗದವರಾಗಲಿ ಮತ್ತು ಚುನಾಯಿತ ಪ್ರತಿನಿಧಿಯಾಗಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರಾಗಲಿ, ಊರಿನ ಜನರಾಗಲಿ, ಪಂಚವಾರ್ಷಿಕ ಯೋಜನೆಯಲ್ಲಿ ಕೆಲವೊಂದು ಕಾಮಗಾರಿಗಳು ಮಾಡಿಕೊಂಡು, ಕೆಲವೊಂದು ಕಾಮಗಾರಿ ಯಾವುದೇ ಆದರೂ ಪೆಂಡಿಂಗ್ ಇದ್ರೂ ನಮ್ಮ ಸಿಬ್ಬಂದಿದವರು DO ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, GKM ಆಗಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಪಂಚಾಯತಿ ಅನುದಾನ ವಿಷಯ ಬಂದರೆ ಗ್ರಾಮ ಪಂಚಾಯತಿ 15 ಹಣಕಾಸು 43,00,775, ಉದ್ಯೋಗ ಖಾತ್ರಿದು 1 ಕೋಟಿ 1 ಕೋಟಿ 23 ಲಕ್ಷ. ಅದರಲ್ಲಿ 60% ನೈಸರ್ಗಿಕ ಕಾಮಗಾರಿ, 20% ಫಾರೆಸ್ಟ್ಗೆ ಮೀಸಲಿಡಲಾಗುತ್ತೆ, 5% ಶಾಲಾಭಿವೃದ್ಧಿ ಕಾಮಗಾರಿಗೆ, ಇನ್ನಿತರ ಆಟ ಮೈದಾನ, ಸ್ಕೂಲ್, ಕೆಲವೊಂದು ಪ್ಲೇ ಗ್ರೌಂಡ್ ಆಗಲಿ, ಖೋ ಖೋ ಗ್ರೌಂಡ್ ಆಗಲಿ, ಇನ್ನಿತರ ಶೌಚಾಲಯ, ಹುಡುಗರು ಒಂದು 50,000ಕ್ಕೆ 4 ಯೂನಿಟ್, 3 ಯೂನಿಟ್ ಥರ DSR rate ಪ್ರಕಾರ ಇಲ್ಲಿ ಆಲ್ರೆಡಿ ಶೌಚಾಲಯ ಆಗ್ಯದ. ಕೆಲವೊಂದು ಕಾಮಗಾರಿಗಳನ್ನ ಬೇರೆ ಯೋಜನೆಗಳಿಂದ ಸರ್ಕಾರದಿಂದ ಬಂದದನ್ನು ಪಂಚಾಯತಿನಲ್ಲಿ ವ್ಯವಸ್ಥೆವಾಗಿ ನಮ್ಮ ಸಿಬ್ಬಂದಿಗಳು ನೆರವೇರಿಸ್ತಾರೆ ಸರ್.
ಓಕೆ
ಈಗ ಮುಂದಿಂದಾಗಿ ಏನಂದರೆ, ನಾನು ಬಂದು ಒಂದು ತಿಂಗಳ ಕಳೀತು, ಕೆಲವೊಂದು ಇಲ್ಲಿ ಸಣ್ಣ ಸಣ್ಣ ಸಮಸ್ಯೆ ಇದ್ರೂ ಬಗೆಹರಿಸುವಂತ ಹೊಂಟಿದ್ವಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರ, ಸದಸ್ಯರಾಗಲಿ ಎಲ್ಲರದ್ದು ನಮಗೆ ಸಪೋರ್ಟ್ ಇದೆ. ಇನ್ನೂ ಹೆಚ್ಚಿನ ಕಾಮಗಾರಿ ಮಾಡ್ಲಿಕ್ಕೆ ಊರಿನ ಜನನೂ ಸಹಕಾರ ಮಾಡ್ಬೇಕು. ಯಾವುದೇ ಥರ ಇಲ್ಲಿ ಅಡಚಣೆ ಮಾಡ್ಲಾರ್ದಂಗೆ ಊರಿಗೆ ಅಭಿವೃದ್ಧಿ ಆಗೋ ಕೆಲಸನ ಪಂಚಾಯತಿ ಕಡೆಯಿಂದ ನೆರವೇರಿಸಿ ಮಾಡ್ಕೊಂತೀವಿ.
ಸರ್, ಈಗ ಪಂಚಾಯಿತಿ ಒಂದು ವ್ಯಾಪ್ತಿಯಲ್ಲಿ ಪ್ರಪ್ರಥಮವಾಗಿ ಅಭಿವೃದ್ಧಿ ಕಾರ್ಯಗಳ ತಾವು ಕೈಗೆತ್ತಿಕೊಂಡಾಗ ಶಿಕ್ಷಣಕ್ಕೂ ಕೂಡ ಬಹಳ ಆದ್ಯತೆ ಕೊಡಬೇಕಾಗ್ತದೆ.
ಹಾಂ ಸರ್.
ಶಿಕ್ಷಣದ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಬದಲಾವಣೆಯನ್ನ ಕಾಣಬಯಸ್ತೀರಿ, ಏನ್ ಮಾಡಬೇಕು ಅಂತ ತಾವು ಹೊರಟಿದ್ರಿ?
ಸರ್, ಶಿಕ್ಷಣ ಕ್ಷೇತ್ರದಲ್ಲಿ ಸುಸಜ್ಜಿತವಾದ ಕುಡಿಯೋ ನೀರಾಗಲಿ, ಕ್ಲಾಸ್ ರೂಮ್ ಅಬಕಾಸ್ ಸಿಸ್ಟಮ್ನಾಗ ಸ್ಕೂಲ್ನಾಗ ಅವರಿಗೆ, ಮತ್ತು ನಮ್ಮದು SDMC ಅಧ್ಯಕ್ಷರು ಮೀಟಿಂಗ್ ತೊಗೊಂಡೊತ್ತಿನಾಗ ನಾವು ಸ್ಕೂಲಿಗೆ ಹೋಗಿ ಭಾಗವಹಿಸ್ತೀವಿ. HM ಅವ್ರಿಗೂ ಹೆಚ್ಚಿನ ಮಾಹಿತಿ ನೀಡ್ತೀವಿ. ಒಂದು ಶುಚಿಯಾದ ತರಕಾರಿ ಮತ್ತು ಆಮ್ಯಾಗ ಆಹಾರ ಧಾನ್ಯಗಳನ್ನು ನೀಟಾಗಿ ಇಟ್ಕೊಂಡು, ರೂಮ್ನ ಹಲ್ಲಿ ಗಿಲ್ಲಿ ಬರ್ಲಾರ ಥರ ಹಸಿ ಅಡುಗೆ ಕೋಣೆಯಲ್ಲಿ ವ್ಯವಸ್ಥೆ ಮಾಡಿಕೊಂಡು, ಸಿಲಿಂಡ್ರನ್ನ ಮತ್ತು ಆಮ್ಯಾಗ ಅಪಘಾತ ಆಗ್ಲಾರ್ದಂಗೆ ಬೇರೆ ಕಡೆ ಬಾಜು ಬ್ಯಾಕ್ ಸೈಡ್ ಮಾಡಿಕೊಂಡು, ಒಳಗೆ ಪೈಪ್ಲೈನ್ ಇಂಟೀರಿಯರ್ ಕ್ಲಿಯರ್ ಇಟ್ಕೊಂಡು, ಯಾವುದೇ ಥರ ಜಿಟ್ಟಿ ರೋಗ ಬರಲಾರ್ದಂಥ ಹುಡುಗರಿಗೆ ಯಾವುದೇ ಥರ ಅವ್ರಿಗೆ ಅನಾರೋಗ್ಯ ತುತ್ತಾಗ್ಲಾರ್ದಂಗೆ ಕ್ರಮನ ತೊಗೊಳಕತ್ತೀವಿ. ಅದೇ ಥರ ಸ್ಕೂಲ್ನಾಗ ಪ್ಲೇ ಗ್ರೌಂಡ್ ಇತ್ತು ಮತ್ತು ಹೆಚ್ಚಿನ ಕ್ಲಾಸ್ ತೊಗೊಳಕ್ಕೆ ಕೋಣೆದು ಏನಿತ್ತಂದರೆ BO sir ಬರ್ತಾರೆ ಸರ್. ಕೆಲವೊಂದು ಪಂಚಾಯತಿ ಹಂತದಲ್ಲಿ ಯಾವುದಾದ್ರೂ ಸಣ್ಣ ಸಣ್ಣ ತೊಂದರೆಗಳದ ಪ್ಲಾಸ್ಟರ್ ಆಗಲಿ ಅಥವಾ ಬೋರ್ಡ್ ವರ್ಕ್ ಮಾಡಿಕೊಡೋದಾಗಲಿ ಅದ್ರದ್ದು ಏನಾಗಿತ್ತಂದ್ರೆ ನಾವು ನೆರವೇರಿಸ್ತೀವಿ.
ಸರ್, ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಪ್ರಥಮವಾಗಿ ಸ್ವಚ್ಛತೆಗೋಸ್ಕರ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ರಿ? ಇಲ್ಲಿವರೆಗೂ ಯಾವ ರೀತಿ ಆದ್ಯತೆ ಇತ್ತು, ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ರಿ? ಜೊತೆಗೆ ಜನರಿಗೆ ಏನು ವಿಚಾರದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಪ್ರಯತ್ನಗಳು ತಾವು ಮಾಡ್ತೀರಿ?
ಸರ್, ಸ್ವಚ್ಛತೆ ವಾಹಿನಿ ನಮ್ಮದು ವಾಹನ ಇದೆ ಸರ್. ನಮ್ಮ ಹತ್ರ ಸ್ಲಿಪ್ಪರ್ಸ್ ಅಂತ ಸ್ವಚ್ಛತೆಗಾರ ಅದ ಸರ್. ಅವರು 4 ಜನ ಸರ್. ಒಬ್ಬರು ಪರ್ಮನೆಂಟ್ ಇದ್ದಾರೆ ಸರ್. ಇನ್ನೂ ಉಳ್ಕಿದ್ದವರು ದಿನ ಕೂಲಿ ಕಾರ್ಮಿಕರ ಲೆಕ್ಕದಾಗ ನೋಡಿ ಸರ್. ಅವ್ರು ನಿಂತ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಊರು ಕ್ಲೀನ್ ಮಾಡ್ಕೊಂಡು ಫಸ್ಟ್ ಡೇ ಏನು ಮಾಡ್ತಾರೆ ಸರ್, ನಾಲಿ ಚರಂಡಿ ತೆಕ್ಕೊಂಡು ಡ್ರೈ ಆಗ್ಲಕ್ಕೆ ಬಿಟ್ಟು ನೆಕ್ಸ್ಟ್ ಡೇ ಏನದ ಡಂಪಿಂಗ್ ಮಾಡಿಕೊಂಡು ನಮ್ಮ ಕಸ ವಿಲೇವಾರಿ ಘಟಕಕ್ಕೆ ಹೋಗಿ ಡಂಪ್ ಮಾಡ್ತಾರೆ ಸರ್. ಇನ್ನೊಂದು ಆಪ್ಷನ್ ಇದೆ ಸರ್. ಅಲ್ಲಿ ನಮ್ಮದು ವಿಲೇವಾರಿ ಘಟಕದಾಗ ಬೈಫಿಕೇಷನ್ ಮಾಡ್ಲಿಕ್ಕೆ ಇನ್ನೂ ತೊಗೊಂಡಿಲ್ಲ ಸರ್. ಅವ್ರಿಗೆ ಇನ್ನೂ 2 ಜನಕ್ಕೆ ತೊಗೊಂಡ್ರೆ ಪ್ಲಾಸ್ಟಿಕ್ ಸಂಗ್ರಹಣೆ ಮಾಡ್ಕೊಂಡು ಕೇಸಿ ಕೆಲವೊಂದು ಕಂಪ್ನಿದೊಳಗೆ ಏನಾದ ಸರ್, ಇದು ನಮ್ಮ ಪ್ಲಾಸ್ಟಿಕ್ ಮರುಬಳಕೆ ಮಾಡಿದ್ರೆ ಕರೆಂಟ್ ಪ್ಲಾಂಟ್ನು ರೆಡಿ ಆಗ್ಲಕತ್ತೆ ಸರ್. ಅದಕ್ಕೂ ನಾವು ಇಲ್ಲಿ ಒಂದು ಇಬ್ಬರನ್ನ ಸ್ಥಳೀಯವಾಗಿ ಒಂದು ದುಗ್ನೂರು ವಿಲೇಜ್ ಮತ್ತು ಆಮ್ಯಾಗ ಕಾಚ್ವಾರ್ ವಿಲೇಜ್ನಾಗ ಒಂದು ಎಂಪ್ಲಾಯ್ ತೊಗೊಂಡು ಕೇಸಿ ಕಸ ವಿಂಗಡಣೆ ಮಾಡಿಕೊಂಡು ಪ್ಲ್ಯಾಂಟ್ನಾಗ ಇಟ್ಕೊಂಡು ಹಸಿ ಕಸ ಒಣ ಕಸ ಸಿಸ್ಟಮ್ ಮಾಡ್ಕೊಂಡು ಕೇಸಿ ಊರಾಗ ಯಾರಿಗೂ ಅನಾರೋಗ್ಯ ತುತ್ತಲ್ಲ, ಕಾಲ್ರಾ ಗೀರ್ಲ ಬರ್ಲಾರ್ದಂಗೆ. ಆಮ್ಯಾಗ ನಮ್ಮದು JJM ವರ್ಕ್ನು ನಡೆದ ಸರ್. ಪೈಪ್ಗಳು ಯಾವುದೇ ಥರದ ಲೀಕೇಜ್ ಇಲ್ಲಾರ್ದಂಗೆ ವರ್ಕ್ ಮಾಡಿಸ್ಕೊತ ಇದ್ದೀವಿ ಸರ್. ಕೆಲವೊಂದು ಕಡೆ ಸಮಸ್ಯೆ ಬರ್ತಾವೆ ಸರ್. ಸಮಸ್ಯೆ ಬಂದಾಗ ಪಂಚಾಯತಿನಿಂದನೇ ಪರಿಹಾರ ಹುಡ್ಕೊಂತೀವಿ ಸರ್. ಇಲ್ಲಿ ಕಸ ವಿಂಗಡಣೆ ಮಾಡಿ ಸರ್, ಕೆಲವೊಂದು ಗೊಬ್ಬರ ಪದಾರ್ಥನ ಆಗ್ಬೋದು ಸರ್. ಆದ್ರೆ ಆ ಸಿಸ್ಟಮ್ದಾಗ ನಮ್ಮಲ್ಲಿ ಯಾವುದೂ ಬಯೋಮೆಟ್ರಿಕ್ ಇಲ್ಲ ಸರ್. ಇದ್ದಾದ್ರಾಗೆ ಮಾಡ್ಕೊಂಡು ಸರ್.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಅನಿಲ್ ಕುಮಾರ್ ಅಂತ ಸರ್.
ಓಕೆ, ಪಂಚಾಯತಿಗೆ ಇರ್ತಕ್ಕಂಥ ಒಂದು ಹಿನ್ನೆಲೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ತಾವು, ಅದು ನಿಮ್ಮ ಸ್ವಪರಿಚಯದೊಂದಿಗೆ?
ಸರ್, ನನ್ನ ಹೆಸರು ನಾಗೇಂದ್ರ ರೆಡ್ಡಿ ಅಂತೇಳಿ. ನಾನು ಗ್ರಾಮ ಪಂಚಾಯತ್ ಸದಸ್ಯರು, ಬಿನ್ಸಾಲು. ಇಲ್ಲಿ ಕೃಷಿ ಬಗ್ಗೆ ಅಂತೂ ಇನ್ನು ಗುಲ್ಬರ್ಗ ಜಿಲ್ಲೆ ಮೊದಲಿಂದನೂ ತೊಗರಿಯ ಕಣಜ ಅಂತೇಳಿದೆ. ಬಟ್ ಇಲ್ಲಿ ಯಾವುದೇ ರೀತಿಯಿಂದ ಅಂದರೆ ಪಂಚಾಯತಿ ವಿಷಯಕ್ಕೆ ಬಂದ ಪಂಚಾಯತಿ ಕಡೆಯಿಂದಂತೂ ಯಾವುದೇ ಏನಾದರೂ ಕುಂದುಕೊರತೆಗಳು ಏನಾದರೂ ಇದ್ದರೂ ಕೂಡ ನಾವು ಇಲ್ಲಿಂದ ಬಗೆಹರಿಸ್ತೀವಿ.
ಹ್ಮ್
ಆಮೇಲೆ ತೊಗರಿ ಕಣಜ ಇರೋದರಿಂದ ಇಲ್ಲಿ ಸಹಜವಾಗಿ ತೊಗರಿ ಎಲ್ಲ ಬೆಳಿತೀವಿ. ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರೈತರು ಸಂಕಷ್ಟದಲ್ಲಿದ್ದಾರೆ.
ಹ್ಮ್
ಅದಕ್ಕೀಗ ಮಳೆ ಜಾಸ್ತಿ ಆದಾಗೂ ಕೆಲವೊಂದು ಕಡೆ ಮನೆಗಳನ್ನು ಉರುಳಿ ಬಿದ್ದಿದ್ದಾವೆ. ಅಂಥ ಜಾಗದಲ್ಲಿ ಕೂಡ ಫೋಟೋ ಗೀಟೋ ತೊಗೊಂಡು ಬಂದರೆ ಅದಕ್ಕೆ ಸ್ಪಂದನೆಯೂ ಕೊಡ್ತಾ ಇದ್ದಾರೆ.
ಸರ್, ಓಕೆ ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೊ ಅಂದರೆ ಈಗ ಅಭಿವೃದ್ಧಿ ಕಾರ್ಯಗಳಂದ್ರೆ ಏನಾಗಿದೆ, ಅದು ಮಾದರಿ ಕೆಲಸಗಳಂತಂದ್ರೆ ಏನೆಲ್ಲ ಆಗಿದೆ, ಸೊ ಒಟ್ಟಾರೆ ಅಭಿವೃದ್ಧಿ ಕೆಲಸಗಳು ಏನಾಗಿದೆ ಅನ್ನೋದ್ರ ಬಗ್ಗೆ ಏನು ತಿಳಿಸ್ಕೊಡ್ತೀರಿ?
ಸರ್, ಮಾದರಿ ಅಂದರೆ ಈಗ ನೋಡಿರಿ, ನಮ್ಮಲ್ಲಿ ಈಗ ದುಗ್ನೂರು ಗ್ರಾಮ ಪಂಚಾಯತ್ ದೊಡ್ಡದೇ ಇದೆ ಸರ್, 4 ಹಳ್ಳಿನ ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಈಗ ಧರ್ಮಸ್ಥಳದವರು ಸಹಯೋಗದಲ್ಲಿ ಇಲ್ಲಿ ದುಗ್ನೂರದಲ್ಲಿ ಒಂದು ಶುದ್ಧ ನೀರಿನ ಘಟಕ ಒಂದು ಪಂಚಾಯತ್ ಕಡೆಯಿಂದನೂ ಹೆಲ್ಪ್ ಮಾಡಿಕೊಂಡು ಮಾಡ್ಕೊಂಡಿದ್ದೀವಿ.
ಹ್ಮ್
ಅದು 4 ಹಳ್ಳಿಗೂ ಅನುಕೂಲ ಆಗಿದೆ. ಈಗ ನರೇಗಾದಲ್ಲಿ ಕೂಡ ನಾಚ್ವಾರ್ ಸಂಪೂರ್ಣವಾಗಿ ಒಳ್ಳೆಯ ಕೆಲಸ ಆಗಿದೆ ಸರ್.
ಹ್ಮ್ ಹ್ಮ್ ಸರ್, ಈಗ ಪಂಚಾಯತಿ ಒಂದು ವ್ಯಾಪ್ತಿ ಅಂದ್ರೆ ಪಂಚಾಯತಿ ಹೊರತುಪಡಿಸಿ ಇರ್ತಕ್ಕಂಥ ಮೂಲ ಸಮಸ್ಯೆಗಳಂದ್ರೆ ಏನ್ ಕಾಡ್ತಾ ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಒಂದು ಜನರಿಗೆ? ಸೊ ಕೃಷಿ ಕ್ಷೇತ್ರನೇ ಆಗಿರ್ಬೋದು, ಯಾವುದೇ ಒಂದು ಶಿಕ್ಷಣ ಕ್ಷೇತ್ರದಾಗಿರ್ಬೋದು, ಸಾರಿಗೆ, ಆರೋಗ್ಯ ಇತ್ಯಾದಿ ಒಂದು ಇಲಾಖೆ ಸಂಬಂಧಪಟ್ಟ ಹಾಗೆ ಏನ್ ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ.
ಸರ್, ಮೂಲಸೌಕರ್ಯ ಅಂದರೆ ನೋಡ್ರಿ, ಈಗ ಬಸ್ಸಿನ ವ್ಯವಸ್ಥೆ ಕೆಲವೊಂದು ಕಡೆ ಇನ್ನೂ ಸಮಸ್ಯೆ ಇದೆ ಸರ್.
ಹ್ಮ್
ಯಾಕಂತಂದರೆ ನಾವು ಬೆಳಗ್ಗೆ ಎದ್ದು ನೋಡ್ತೀವಿ, ಮಕ್ಕಳು ಕೆಲವೊಂದು ಗೇಟ್ಗಳಲ್ಲಿ ಬಸ್ಸಿನ ಅನುಕೂಲಗಳಿಲ್ಲ.
ಹ್ಮ್
ಯಾಕಂದರೆ ಬೆಳಗ್ಗೆಯಿಂದ ಮಕ್ಳು ಏನು ಮಾಡ್ತಾರೆ, ಕೆಲವೊಂದು ಗೇಟ್ಗಳಿಗೆ ಬಂದು ಕಾಯ್ತಾ ಇರ್ತಾರೆ.
ಹ್ಮ್
ಅಲ್ಲಿ ಬಸ್ ಸ್ಟಾಪ್ಗಳನ್ನು ಇಲ್ಲ.
ಹ್ಮ್
ಮತ್ತು ಮಕ್ಕಳಿಗೆ ನಿಂತ್ಕೊಳ್ಳೋಕೆ ಮಳೆ ಗಿಳೆ ಬಂದರೂ ಕೂಡ ತೊಂದರೆ ಆಗ್ತದೆ. ಆಮೇಲೆ ಬಿಸಿಲು ಜಾಸ್ತಿ ಇದ್ದಾಗಲೂ ಕೂಡ ತೊಂದರೆ ಆಗ್ತದೆ. ಮತ್ತು ಸಂಜೆ ಟೈಮಲ್ಲಿ ಏನು ಮಾಡ್ತಾರೆ, ಕೆಲವೊಂದು ಹಳ್ಳಿಗಳಿಗೆ ಬಸ್ಗಳು ಹೋಗದೇ ಇರೋ ಕಾರಣ ತಂದೆ ತಾಯಿಗಳು ಬಂದು ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಮಕ್ಕಳಿಗೋಸ್ಕರ ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಒಂದು ಸಮಸ್ಯೆ ಇದೆ ಸರ್.
ಹ್ಮ್ ಹ್ಮ್ ಸರ್, ಇನ್ನು ನಿಮ್ಮ ಒಂದು ಪಂಚಾಯತಿ ಒಂದು ವ್ಯಾಪ್ತಿಯಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಪ್ರಾಮುಖ್ಯತೆಯನ್ನು ತಾವು ಕೊಟ್ಟಿದ್ದೀರಿ ಸದಸ್ಯರು? ಸೊ ಏನೆಲ್ಲ ಸಮಸ್ಯೆಗಳೇನಾದ್ರೂ ಇದೆಯಾ ಶಿಕ್ಷಣ ಸಂಬಂಧಿಸಿದ ಹಾಗೆ? ಏನ್ ಹೇಳ್ತೀರಿ ಆ ಒಂದು ಶಿಕ್ಷಣ ಕ್ಷೇತ್ರದ ಬಗ್ಗೆ?
ಸರ್, ಈಗ 15-20 ವರ್ಷದ ಹಿಂದೆ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಮತ್ತು ಈಗಿನ ಶಿಕ್ಷಣ ವ್ಯವಸ್ಥೆಗೆ ಭಾಳಷ್ಟು ಬದಲಾವಣೆ ಆಗಿದೆ. ಮೊದಲೆಲ್ಲ ಏನು ಮಾಡ್ತಿದ್ರು, ಒಂದು ಸಣ್ಣ ಮಕ್ಕಳಿಗೆ ಎತ್ಕೊಳ್ಳೋದಾಗಿರ್ಬೋದು, ಮತ್ತು ತಂದೆ ತಾಯಿಗಳಿಂದ ಅವರೇನು ಗುಳೆ ಹೋಗ್ತಿದ್ರಲ್ಲ ಅಂಥದ್ರಲ್ಲಿ ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್
ಬಟ್ ಅವತ್ತಿನ ಪರಿಸ್ಥಿತಿ ಈಗಿಲ್ಲ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಇವತ್ತೇನಾಗಿದೆ, ಎಷ್ಟೇ ಕಷ್ಟ ಬಂದರೂ ಕೂಡ ನಮ್ಮ ಮಕ್ಕಳಿಗೆ ಶಿಕ್ಷಣ ಕಲಿಸ್ಬೇಕಂತೇಳೇನು ಉದ್ದೇಶ ಇದೆ ಈಗ.
ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಬ್ಬರೂ ಶಿಕ್ಷಣ ಪಡಿತಾ ಇದ್ದಾರೆ.
ಹ್ಮ್
ಅದರಲ್ಲಿ ಆಮೇಲೆ ಪಡ್ತಕ್ಕಂಥ ಮಕ್ಕಳಲ್ಲಿ ಸಹ ಈಗ ಸರ್ಕಾರಿ ಶಾಲೆ ಇರ್ಬೋದು, ಎಲ್ಲೇ ಇರ್ಬೋದು, ಎಲ್ಲ ರೀತಿಯಿಂದ ಅನುಕೂಲಗಳು ಇದ್ದಾವೆ ಸರ್. ಅದು ಶಿಕ್ಷಣ ವಿಷಯದಲ್ಲಿ ಯಾವುದೇ ಥರ ತೊಂದರೆಗಳಿಲ್ಲ.
ಹ್ಮ್ ಹ್ಮ್ ಸರ್, ಈಗ ಮಳೆಗಾಲದಲ್ಲಿ ಬಹುಮುಖ್ಯವಾಗಿ ಸಮಸ್ಯೆಗಳು ರೈತರಿಗಾಗಿದೆ. ತಾವು ಕೂಡ ನೋಡಿದ್ರಿ, ಕಲಬುರಗಿ, ವಿಜಯಪುರ, ನಾನಾ ಜಿಲ್ಲೆಗಳಲ್ಲೂ ಕೂಡ ಸಮಸ್ಯೆಗಳಾಗಿದೆ. ಸೊ ಅದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಿಸಿದ ಹಾಗೆ ಮಳೆಗಾಲದಲ್ಲಿ ಆಗಿರತಕ್ಕಂಥ ಸಮಸ್ಯೆಗಳ ಬಗ್ಗೆ ಏನ್ ಹೇಳ್ತೀರಿ? ಅದು ರೈತರಿಗೆ ಎಷ್ಟು ಪ್ರಮಾಣದಲ್ಲಿ ಹಾನಿ ಆಯಿತು? ಸೊ ಮನೆಗಳಿಗೆ ಏನಾದರೂ ಹಾನಿ ಆಗಿದೆಯಾ ಹೇಗೆ ಅಂತ?
ಸರ್, ಈಗ ನದಿ ತೀರಗಳನ್ನು ಬಿಟ್ಟರೆ ನಮ್ಮ ಏರಿಯಾದಲ್ಲಂತೂ ಆ ಥರದ ಪ್ರವಾಹ ಬಂದು ಯಾವುದೇ ರೀತಿಯಿಂದ ಮನೆಗಳಾಗಲಿ, ಅಂದರೆ ಜನಜೀವನದಲ್ಲಿ ಅಸ್ತವ್ಯಸ್ತ ಆಗಲಿ, ಪ್ರಾಣಹಾನಿ ಆಗಲಿ ಯಾವುದು ಸಂಭವಿಸಿಲ್ಲ.
ಹ್ಮ್
ಇಲ್ಲಿ ಏನಂದರೆ ಕೆಲವೊಂದು ಕಡೆ ತಗ್ಗು ಪ್ರದೇಶಗಳಲ್ಲಿ ನೀರು ನಿಂತು ಬೆಳೆ ಹಾನಿ ಆಗಿದೆ ಬಿಟ್ಟು ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಪ್ರಾಣಹಾನಿ ಆಗಿಲ್ಲ.
ಹ್ಮ್ ಹ್ಮ್ ಸರ್, ನಿಮ್ಮ ಒಂದು ಪಂಚಾಯತಿಯ ಒಂದು ವ್ಯಾಪ್ತಿಯಲ್ಲಿ ಸೊ ತಾವು ಯಾವುದೇ ಒಂದು ಸಮಸ್ಯೆಗಳಂದ ತಕ್ಷಣ ತಮಗೆ ಇವತ್ತು ಜನರ ಬೇಡಿಕೆಗಳನ್ನ ಇಟ್ಟಿರ್ತಾರೆ. ಸೊ ಆ ಬೇಡಿಕೆಗಳನ್ನ ಯಾವ ರೀತಿ ಇರುತ್ತೆ? ಸೊ ತಮ್ಮ ಪಂಚಾಯತಿ ಹೊರತುಪಡಿಸಿನೂ ಕೂಡ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಅಂತ ಕೆಲಸಗಳನ್ನ ಯಾವ ರೀತಿ ನಿವಾರಣೆ ಮಾಡ್ತೀರಿ ಅಂತ?
ಈಗ ನೋಡಿರಿ, ಎಲ್ಲನೂ ಪಂಚಾಯತ್ ಕಡೆನೇ ಬಟ್ಟು ತೋರಿಸಿದ್ರೆ ಆಗಂಗಿಲ್ಲ.
ಹ್ಮ್
ಕೆಲವು ಸಾರ್ವಜನಿಕರು ಕೆಲವೊಂದು ಅಂದರೆ ತುಂಬ ಈ ಪ್ರತಿಯೊಂದು ಕೂಡ ಪಂಚಾಯತ್ಗೆ ಹೋಗ್ಬೇಕಂತೇನು ಇಲ್ಲ.
ಹ್ಮ್
ಇಲ್ಲ, ಇಲ್ಲಿ ಕೂಡ ಶಿಕ್ಷಣ ಪ್ರೇಮಿಗಳಿದ್ದಾರೆ, ಮತ್ತು ಕೆಲಸ ಮಾಡ್ತಕ್ಕಂಥ ಜನಪ್ರತಿನಿಧಿಗಳಿದ್ದಾರೆ.
ಹ್ಮ್
ಇಲ್ಲಿ ಕೆಲಸ ಆಗಲ್ಲ, ಮತ್ತೊಂದು ಕಡೆ ಆಗ್ತದೆ ಅಂದಮೇಲೆ ಅಲ್ಲಿ ಹೋಗಿ ಕೆಲಸಗಳನ್ನು ಬಗೆಹರಿಸ್ಕೋತಾರೆ.
ಓಕೆ, ಸೊ ನಿಮ್ಮ ಸದಸ್ಯರ ಕಮಿಟಿ ಇವತ್ತು ಏನು ಟೀಮ್ ಏನಿದೆಯಲ್ಲ, ಅದಕ್ಕೆ ಅಧ್ಯಕ್ಷರ ನಾಯಕತ್ವ ಅಂತ ಅನ್ನೋ ನಿಟ್ಟಿನಲ್ಲಿ ಅಧ್ಯಕ್ಷರು ಯಾವ ರೀತಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ನೇತೃತ್ವ ಹೇಗಿದೆ ಇಲ್ಲಿ ಅಂತ?
ಸರ್, ಈಗ ಅಧ್ಯಕ್ಷರ ಬಗ್ಗೆ ಹೇಳಬೇಕಂದ್ರೆ ಆ ಥರ ಏನು ತುಂಬ ವ್ಯತ್ಯಾಸ ಏನಿಲ್ಲ ಸರ್. ಈಗ ಇಲ್ಲಿ ಪಕ್ಷ ಭೇದ ಮರೆತು ಕೆಲಸ ಮಾಡ್ತೀವಿ ಸರ್. ಯಾರೇ ಇರಲಿ, ಅಧ್ಯಕ್ಷ ಯಾವುದೇ ಪಕ್ಷದವ್ರು ಇರಲಿ, ಸದಸ್ಯರು ಯಾವುದೇ ಪಕ್ಷದವ್ರು ಇರಲಿ, ಅದಕ್ಕೇನು ಸಮಸ್ಯೆ ಇಲ್ಲ. ಬಟ್ ಎಲ್ಲರೂ ಹೊಂದಾಣಿಕೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ತಾವು ಹೊಂದಾಣಿಕೆಯಿಂದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀರಿ. ಆದ್ರೆ ಒಂದು ಬಹುಮುಖ್ಯವಾಗಿ ಒಂದು ಆರೋಪಗಳಿರುತ್ತೆ ನಿಮ್ಮ ಪಂಚಾಯತಿಗೆ, ತಮ್ಗೆ ಗೊತ್ತಿರೋ ಹಾಗೆ.
ಹಾಂ ಸರ್, ಹಾಂ, ಹೌದೌದು.
ಸೊ ಭ್ರಷ್ಟಾಚಾರ, ಸ್ವಚ್ಛತೆ ಇದು ಮಾಡಂಗಿಲ್ಲ, ಸಾಕಷ್ಟು ಕಾಮಗಾರಿಗಳು ಮಾಡಂಗಿಲ್ಲ ಅಂತ ಹೇಳಿ ಈ ಆರೋಪಗಳು ಬಂದಾಗ ಹೇಗೆ ಎದುರಿಸ್ತೀರಿ ಅಂತ?
ಸರ್, ಈಗ ಸಮಸ್ಯೆಗಳು ಇದು ಒಂದೇ ಪಂಚಾಯತ್ ಅಲ್ಲ, ಎಲ್ಲ ಪಂಚಾಯತ್ನಲ್ಲಿ ಇದ್ದಾವೆ. ಅಂದರೆ ಕೆಲವೊಂದು ಕಡೆ ಏನಾಗುತ್ತೆ ಸರ್, ಅದು ಕೂಡ ಕೆಲವು ಜನಗಳು ಬೇಗನೆ ಸ್ಪಂದನೆ ಕೊಡ್ತಾರೆ, ಕೆಲವೊಂದು ಕಡೆ ಸ್ಪಂದನೆ ಆಗಿರೋದಿಲ್ಲ. ಕೆಲವೊಂದು ತಮಗೂ ಗೊತ್ತಿದೆ, ಈಗ ರಾಜಕೀಯವಾಗಿ ಸಮಸ್ಯೆಗಳು ಎದುರಾಗ್ತಿರ್ತವೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವನ್ನು ಕೂಡ ಎಷ್ಟರ ಮಟ್ಟಿಗೆ ನಮ್ಮಿಂದ ಆಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತೀವಿ
ಹ್ಮ್ ಹ್ಮ್ ಸರ್, ನರೇಗಾ ಯೋಜನೆ ಯಾವ ರೀತಿ ಬಳಸ್ಕೊಂಡಿದ್ರಿ, ಎಷ್ಟು ಜನರಿಗೆ ಉದ್ಯೋಗ ಸಿಕ್ತು, ಏನೆಲ್ಲ ಮಾಡಕ್ ಸಾಧ್ಯತೆ ಆಯ್ತು ಅನ್ನೋದ್ರ ಬಗ್ಗೆ ಏನ್ ತಿಳಿಸ್ತೀರಿ?
ಸರ್. ನರೇಗಾ ಯೋಜನೆಯಲ್ಲಿ ನೋಡಿರಿ ಸರ್, ಕೆಲವೊಂದು ಜನಗಳಿಗೆ ಏನಿದೆ, ಇದು ಮಾಡಿದರೆ ಬೇಗ ಬಿಲ್ ಆಗಲ್ಲ ಅಂತಕ್ಕಂಥ ಜಾಗದಲ್ಲಿ ಅವರು ಮಾಡ್ಕೊಂಡಿಲ್ಲ.
ಹ್ಮ್
ಕೆಲವೊಂದು ಕಡೆ ಅದು ಬಿಲ್ ಯಾವತ್ತಾದರೂ ಆಗಲಿ ನಾವು ಮಾಡೇ ಮಾಡ್ತೀವಿ ಅಂದಾಗ ಮಾಡ್ಕೊಂಡಿದ್ದಾರೆ 100%.
ಹ್ಮ್
ಈಗ ಉದಾಹರಣೆಗೆ ನಮ್ಮಲ್ಲಿ ಮಾದರಿಯಾಗಿ ನರೇಗಾ ಕೆಲಸ ನಾಲ್ಕರಲ್ಲಿ ಕಂಪ್ಲೀಟ್ ಆಗಿದೆ.
ಓಕೆ ಸರ್. ಸರ್, ಈಗ ಒಂದು ಕೇಂದ್ರದ ಒಂದು ಯೋಜನೆ ಜಲಜೀವನ್ ಮಿಷನ್ ಯೋಜನೆ ಅನ್ನೋದು, ಸೊ ಸಾಕಷ್ಟು ಕಡೆ ತಮಗೂ ಕೂಡ ಕೇಳಿದ್ರಿ, ಸಾಕಷ್ಟು ವಿಫಲತೆ ಕೂಡ ಗೊಂಡಿದೆ ಮತ್ತೆ ಫಲನೂ ಕೂಡ ಸಿಕ್ಕಿದೆ ಅನ್ನೋದರ.
ಹೌದೌದು
ಆದ್ರೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ ಹೇಗಿದೆ, ಹೇಗೆ ಕಾರ್ಯನಿರ್ವಹಿಸ್ತಾ ಇದೆ?
ಸರ್, ನಮ್ಮಲ್ಲಿ ಜಲ್ ಜೀವನ್ ಮಿಷನ್ದು ಆಲ್ರೆಡಿ ಎಲ್ಲ ಕಡೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫುಲ್ ಕಂಪ್ಲೀಟ್ ಆಗಿದೆ ಸರ್.
ಹ್ಮ್ ಹ್ಮ್
ಎಲ್ಲ ಕಡೆಗೆ ಮಾಡಿದ್ದಾರೆ. ಈಗ ದುಗ್ನೂರು ಪಂಚಾಯತಿಯಲ್ಲಿ ಬಿಟ್ಟು ಈಗ ಬಿಲ್ಕಲ್ ಆಗಲಿ, ನಾಚವಾರ ಆಗಲಿ, ಜಲ್ ಜೀವನ್ ಅನ್ನೋದು ಕಂಪ್ಲೀಟ್ ಆಗಿದೆ ಸರ್.
ಹ್ಮ್
ಅದರದ್ದೇನು ಸಮಸ್ಯೆ ಇಲ್ಲ. ಬಟ್ ನಮ್ಮ ಏರಿಯಾದಲ್ಲಿ ನೀರಿನ ಸಮಸ್ಯೆನೂ ಅಷ್ಟೊಂದಿಲ್ಲ ಸರ್.
ಹ್ಮ್ ಹ್ಮ್ ಸೊ ಮುಂದಿನ ಪಂಚಾಯಿತಿಯ ಧ್ಯೇಯ ಉದ್ದೇಶಗಳೇನು? ತಮ್ಮ ಸದಸ್ಯರ ಕಮಿಟಿ ಏನು ವಿಚಾರ ಮಾಡ್ತಾ ಇದೆ, ಏನು ಮಾಡಬೇಕು ಅಂತ ಹೇಳಿ?
ಸರ್, ಏನಿಲ್ಲ, ಈಗ ನೋಡಿರಿ, ಒಂದು ಜನಪ್ರತಿನಿಧಿಯಾಗಿ ನಾವು ಗೆದ್ದ ಮೇಲೆ ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡೇ ಬಂದಿರ್ತಾರೆ ಸರ್.
ಹ್ಮ್
ಇಲ್ಲಿ ಮುಖ್ಯವಾಗಿ ಇಲ್ಲಿ ಕೇಳೋದಿಷ್ಟೇ, ಜನಗಳು ಕೇಳೋದಾಗಲಿ ನಮ್ಮ ಉದ್ದೇಶಗಳು ಏನು ಬೇಕು ಜನಗಳಿಗೆ, ಒಂದು ಬೆಳಕು ಬೇಕು, ನೀರು ಬೇಕು, ಸ್ವಚ್ಛತೆ ಬೇಕು.
ಹ್ಮ್ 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 ಹ್ಮ್
ಅದನ್ನು ನಾವು ಮಾಡಲಿಕ್ಕೆ ಎಲ್ಲ ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ
ಓಕೆ ಸರ್, ತಮ್ಮ ಹೆಸರು?
ಸರ್. ನನ್ನ ಹೆಸರು ಮುರುಗೇಂದ್ರ ರೆಡ್ಡಿ ಅಂತೇಳಿ, ನಾವು ಬಿಲಕಲ್ ಗ್ರಾಮ ಪಂಚಾಯತ್ ಸದಸ್ಯರು.